ಸ್ತ್ರೀ ತನ್ನ ಅಸ್ತಿತ್ವನ ರೂಪಿಸ್ಕೊಳ್ಳೋಕ್ಕೆ ಉದ್ವೇಗಕ್ಕೊಳಗಾಗ್ತಾಳೆ, ಭಾವಪರವಶಳಾಗ್ತಾಳೆ, ಮತ್ತು ತನ್ನ ತನ್ನ ರಕ್ಷಣೆಗೋಸ್ಕರ ಇನ್ನೇನೋ ಮೈ ಒಳಗಡೆ ಭರಿಸ್ಕೊತಾಳೆ. ಇದು ಆಗ್ಲಿಂದ ನಡೀತಲೇ ಇದೆ. ಈಗೇನಾಗಿದೆ ಗೊತ್ತಾ? ಮಹಿಳೆಯ ಮೇಲೆ ದೇವರು ಬರುತ್ತೆ. ಆ ದೇವರು ಬಂದಾಗ ನನಗೆ ದೇವರು ಬಂದಿದೆ ಅಂತ ಹೇಳೋದು ಹೇಗೆ? ಒಂದಿಷ್ಟು ಫಿಸಿಕಲಿ ಆಟ ಆಡಬೇಕಲ್ಲ. ಎಲ್ಲ ಜನ ಕೂತಿದ್ದಾರೆ, ಅವಳು ಆರಾಮಾಗಿ ಕೂತ್ಕೊಂಡಿದ್ದಾಳೆ. ಬರ್ತಾ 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 ಇದ್ದಾಗ ಆವೇಶಕ್ಕೊಳಗಾಗಿ ನಾಲ್ಗೆನ ಈಚೆಗಡೆಗೆ ತಂದುಬಿಡ್ತಾಳೆ. ನೋಡಿ ಹೆಂಗೆ ತಂತಾ ಇದ್ದಾಳೆ. ಆಗ ಜನ ಎಲ್ಲ ಮುಗ್ಧರಾಗಿ ಮೌನಕ್ಕೆ ಶರಣಾಗ್ತಾರೆ. ಆಗ ಮೈ ಮೇಲೆ ಬಂದಿದೆ ಬಂದಿದೆ ಅಂತ ಹೇಳ್ತಾ ಹೇಳ್ತಾ ಇದ್ದಂಗೆ ಅವಳು ಕುಣಿಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ನಾಲ್ಗೆ ಹಿಂಗೆಲ್ಲ ತೋರಿಸ್ತಾಳೆ, ಜನ ನಂಬ್ತಾರೆ. ಆದರೆ ಎದುರುಗಡೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇವಳು ನೋಡ್ತಿದ್ದಂಗೆ ಏನಾಗುತ್ತೆ, ಅವ್ರ ಹತ್ರ ಹೋಗ್ತಿದ್ದಂಗೆ ಅವರು ಹಿಂಗೆ ಉನ್ಮಾದ ಸ್ಥಿತಿಗೆ ಒಳಗಾಗ್ತಾರೆ, ಸಾಮೂಹಿಕ ಸನ್ನಿಗೆ ಒಳಗಾಗ್ತಾರೆ. ಆಗ ಅವ್ರ ಜುಟ್ಟು ಬಿಡಿಸ್ಬಿಟ್ಟು ಇವಳೇ ದೇವ್ರು ಬರಂಗೆ ಮಾಡಿಸ್ತಾಳೆ. ಅಂದರೆ ನನ್ನ ಮೈ ಮೇಲೆ ದೇವರು ಬಂದಿದೆ, ನಿಮ್ಮ ಮೈ ಮೇಲೆ ಬಂದಿರೋ ದೆವ್ವಗಳನ್ನ ನಾನು ಬಿಡಿಸ್ತೀನಿ. ಇನ್ನು ಕೆಲವರಿಗೆ ದೇವರು ಕೂಡ ಬಂದ್ಬಿಡುತ್ತೆ. ಆ ದೇವರು ದೇವರುಗಳಲ್ಲೇ ಹೊಡೆದಾಟ ನಡೆಯುತ್ತೆ. ಮನುಷ್ಯನ ಮೈ ಮೇಲೆ ದೇವರು ದೆವ್ವ ಬರಲ್ಲ ರೀ, ಅದು ಮನಸ್ಸಿನ ಕ್ರಿಯೆ, ಅದು ಮನಸ್ಸಿನ ಕ್ರಿಯೆ. ಈ ದುರ್ಬಲ ಹತಾಶ ಮನಸ್ಸುಗಳು ತಮ್ಮ ಒಳಗಡೆಗೆ ಭಾವಪ್ರೇರಣೆ ಮಾಡಿಕೊಂಡು ಭಾವಪರವಶರಾಗಿ ಡ್ಯುಯಲ್ ಸಿಮ್ ವರ್ಕ್ ಮಾಡುತ್ತೆ. ಏನಾಗುತ್ತೆ ಸರ್, ನನ್ನ ಮಗಳು ತುಂಬ ಚೆನ್ನಾಗಿದ್ಲು ಸರ್, ಇದ್ದಕ್ಕಿದ್ದಂಗೆ ಕಿರ್ಚಾಡ್ಬಿಡ್ತಾಳೆ ಸರ್, ವಾಯ್ಸ್ ಚೇಂಜ್ ಆಗಿಬಿಡುತ್ತೆ ಸರ್. ಹೌದು, ಹೇಗೆ ನಮ್ಮ ಮೊಬೈಲಲ್ಲಿ ಎರಡು ಸಿಮ್ಗಳನ್ನ ವರ್ಕ್ ಮಾಡ್ತೀವಿ, ಹಾಗೆ ನಮ್ಮ ಬ್ರೈನಲ್ಲಿ ಕೂಡ ಮೈಂಡಲ್ಲಿ ಎರಡು ಮೈಂಡ್ ವರ್ಕ್ ಆಗ್ತಾರೆ. ಒಂದು ಹತಾಶವಾದ ಮೈಂಡ್ ಮನಸ್ಸಿರುತ್ತೆ, ಇನ್ನೊಂದು ದುರ್ಬಲ ಮತ್ತು ಹತಾಶವಾದ್ದು, ಇನ್ನೊಂದು ಅದರಿಂದ ಬಚಾವಾಗಲಿಕ್ಕೆ ನಾರ್ಮಲ್ ಇರುತ್ತೆ. ಹಾಗೆ ಇವೆರಡರ ನಡುವೆ ಇದ್ದಾಗ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಬ್ರೈನಲ್ಲಿ ಅಲ್ಫಾ ವೇವ್ಸ್ ಅಂತ ಕರಿತೀವಿ, ಅದು ಹೆಚ್ಚು ಬಿಡುಗಡೆ ಆದಾಗ ಈ ರೀತಿ ಆಗುತ್ತೆ. ಇದೆಲ್ಲ ಮನಃಶಾಸ್ತ್ರಜ್ಞರು ಪದೇ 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 ಹೇಳ್ತಲೇ ಇರ್ತಾರೆ. ಇವತ್ತು ಊರು ಊರಿಗೆ, ನಗರ ನಗರದಲ್ಲಿ ಮನಃಶಾಸ್ತ್ರಜ್ಞರು, ಸೈಕ್ಯಾಟ್ರಿಸ್ಟ್ಗಳು ಇದ್ದಾರೆ, ಮನೋವೈದ್ಯರಿದ್ದಾರೆ, ಮನಃಶಾಸ್ತ್ರಜ್ಞರಿದ್ದಾರೆ, ಮನೋವಿಜ್ಞಾನಿಗಳಿದ್ದಾರೆ. ಅವತ್ತಿರಲಿಲ್ಲ ರೀ, ಒಪ್ಕೊಳ್ತೀನಿ. ಇವತ್ತಿದಾರಲ್ರಿ, ಸುಲಭ ಬಳಸ್ಕೊಳ್ಬೋದಲ್ವ, ಅದರಿಂದ ಬಿಡುಗಡೆ ಆಗ್ಬೋದಲ್ವ. ಇವತ್ತು ಜನಕ್ಕೇನಾಗಿದೆ ಅಂದರೆ, ದೆವ್ವ ಬಂದರೆ ಹುಣಸೆ ಮರದಲ್ಲಿ ಹುಣಸೆ ಕಡ್ಡಿಲಿ ಹೊಡಿ, ದೆವ್ವ ಬಂದರೆ ಬೇವಿನ ಕಡ್ಡಿಲಿ ಹೊಡಿ, ಚಾವಟಿಲಿ ಹೊಡಿ, ಸಗಣಿ ತಿನ್ನಿಸು.
ಆಗ ಸಗಣಿ ತಿನ್ನಿಸ್ಲಿಕ್ಕೆ ಬಂದಾಗ, ಬೇವಿನ ಸೊಪ್ಪಲ್ಲಿ ಒಡೆಯಕ್ಕೆ ಬಂದಾಗ ಆ ನೋವಿಗಿಂತ ಈ ನೋವೇ ಜಾಸ್ತಿಯಪ್ಪ ಅಂತ ಟಕ್ ಅಂತ ಬಿದ್ದೋಗ್ಬಿಡುತ್ತೆ. ಮತ್ತೆ ಇನ್ನೊಂದು ಹೊರಗಡೆಯಿಂದ ನೋವಾದಾಗ ಫ್ಯಾಮಿಲಿಯಿಂದ ಮತ್ತೆ ಬರೆಸ್ಬಿಡುತ್ತೆ. This is attention disorder ಅಂತ ಕರಿತೀವಿ. ಅಥವಾ ತನ್ನೊಳಗಡೆ ಆಗ್ತಕ್ಕಂಥ ನೋವನ್ನು ಹೇಳ್ಕೊಳಕ್ಕಾಗ್ದಲೇ ಇದ್ದಾಗ ಇನ್ನೊಂದು ಭಾವಪ್ರವಶರಾಗಿ ತನ್ನೊಳಗಡೆ ನಿನ್ನನ್ನು ಗಂಡನೇ ರೀ ಅಂತಿದ್ದಳು, ಅದು ಬಂದೇಟ್ಗೆ ಹೋಗಲೇ ಬರಲೇ ಕುತ್ಕೊಳ್ಳೋ ಮಗನೇ ಏನೆಲ್ಲ ಹೇಳ್ತಾರೆ. ನನ್ನ ಹತ್ರ ಒಂದು ಕೇಸ್ ಬಂದಿತ್ತು. ಗಂಡ ಹೆಂಡತಿ ಚೆನ್ನಾಗಿ ಬಂದರು, ಒಳಗಡೆ ಕೂತ್ಕೊಂಡ್ರು ನಮ್ಮನೇಲಿ. ಸರ್ ಇವಳ ಬಗ್ಗೆ ಒಂಚೂರು ನೋಡಿ ಸರ್ ಅಂತ ಹೇಳಿದ್ರು. ಅವನು ನೋಡಿ ಅಂತ ಹೇಳಿದ್ರೆ ಹಿಂಗೊಂದೇ ಸರಿ ಹಿಂಗೆ ಕಂಡುಬಿಟ್ಲ ಹುಡುಗಿ ನನ್ನ ಮುಂದೆ ಕೂತಿದ್ದೆ. ಹೋಗಲೇ ಬಂದೇ ಬಿಡ್ತು, ಹೋಗಲೋ ಯಾವಲೋ ಅಂತ ನಿಂತು ನೀನು ಅವನು ಹೊರಗಡೆ ಹೋಗತಕ್ಕ ಬಿಡಲಿಲ್ಲ. ಮತ್ತೆ ನಾರ್ಮಲ್ಲಾಗಿ ಸರ್ 24x7 ಇವನು ಕುಡಿತಾನೆ ಸರ್, ನನ್ನ ಗಂಡ ಬೇರೆಯವ್ರ ತಗ ಹೋಗ್ತಾನೆ ಸರ್, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ನಾನು ಈ ರೀತಿ ಆಗ್ತೀನಿ ಸರ್, ನನಗೇನು ಆಗಿಲ್ಲ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.